ನಮಸ್ಕಾರ, ನಾನು ಅನಿತಾ. ನಾನು ಇವತ್ತು ಎಲ್ರಿಗೂ ಒಂದು ಬೇಕಾಗಿರ್ತಕ್ಕಂಥ ಒಂದು ವಂಡರ್ಫುಲ್ ಪ್ರಾಡಕ್ಟ್, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಅವರಿಗೂ ಬೇಕಾಗಿರ್ತಕ್ಕಂಥದ್ದು. ನೆನಪಿನ ಶಕ್ತಿ ಯಾರಿಗೆಲ್ಲ ಹೇಳಿ ಅಂಥವರಿಗೆಲ್ಲ ಹೆಲ್ಪ್ ಆಗುತ್ತೆ. ತುಂಬ ಜನರಿಗೆ ಈ ಮರವು ಅನ್ನೋ ಕಾಯಿಲೆ ತುಂಬಾ ಇದೆ. ಏನೋ ಓದಿದ್ವಿ ಅಥವಾ ಏನೋ ಹೇಳಿದರು ನಂಗೆ ಮರ್ತೋಯ್ತು ಅಂತ ಹೇಳ್ತೀವಿ. ಮಕ್ಕಳಿಗೆ ಮಾತ್ರ ಅಲ್ಲ, ವಯಸ್ಸಾದವ್ರಿಗಿರುತ್ತೆ. ಮಕ್ಕಳಿಗಂತೂ ಓದೋದ್ರಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಇವತ್ತು ಓದಿರೋದು ಮರ್ತೋಗುತ್ತೆ, ಎಕ್ಸಾಮ್ ಟೈಮಲ್ಲಿ ತುಂಬ ಸಫರ್ ಆಗ್ತಾರೆ. ಅಂಥರಿಗೋಸ್ಕರ ಒಂದು ಪ್ರಾಡಕ್ಟ್ ಇದೆ, ಅದೇ ಬ್ರಾಹ್ಮಿ. ಈ ಬ್ರಾಹ್ಮಿ ಇದೆಯಲ್ಲ, ಈ ಬ್ರಾಹ್ಮಿನ ಚರಕ ಸಂಹಿತೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಇದು ನಮ್ಮ ಮುಪ್ಪನ್ನು ದೂರ ಮಾಡುತ್ತೆ. ಅಷ್ಟಲ್ಲದೆ ಇದನ್ನು ಡೈಲಿ ಸೇವನೆ ಮಾಡೋದರಿಂದ ಮೇಧಾವಿ ಆಗ್ತೀವಿ, ಅಂದರೆ ಬುದ್ಧಿವಂತರಾಗ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈ ಬ್ರಾಹ್ಮಿ ಯೂಸ್ ಮಾಡೋದ್ರಿಂದ ನಮಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಏಕಾಗ್ರತೆಯಿಂದ ಇಂದ ಇರ್ಬೋದು. ಅಷ್ಟಲ್ಲದೆ ನಾವು ಏನಾದ್ರೂ ಯೋಚನೆ ಮಾಡ್ತೀವಿ ಅಂದರೆ ಯೋಚನೆ ಮಾಡೋಕ್ಕಾಗಲ್ಲ. ಈ ಈ ಬ್ರಾಹ್ಮಿ ತೊಗೊಳೋದ್ರಿಂದ ನಮ್ಮ ಯೋಚನಾ ಶಕ್ತಿ ಸಹ ಇಂಪ್ರೂವ್ ಆಗುತ್ತೆ. ಇಷ್ಟಲ್ಲದೆ ನಮ್ಮ ಮೆದುಳಲ್ಲಿ ಡೆವಲಪ್ ಆಗುತ್ತೆ. ನಮ್ಮ ಮೆದುಳಲ್ಲಿ ಟಿಶ್ಯೂಸ್ ಇರುತ್ತಲ್ಲ, ಈ ಟಿಶ್ಯೂಸು ಸಹ ಡೆವಲಪ್ ಆಗುತ್ತೆ. ಇಷ್ಟಲ್ಲದೆ ನರ್ವ್ ಸಿಸ್ಟಮ್ಗೆ ಇದೊಂಥರ ಒಂದು ಟಾನಿಕ್ ಇದ್ದ ರೀತಿ. ನರ್ವಲ್ಲಿ ಸೆಲ್ಸ್ ಏನಾದ್ರು ಡ್ಯಾಮೇಜ್ ಆದರೆ ಇದು ಇದನ್ನು ತೊಗೊಳೋದ್ರಿಂದ ಅದನ್ನು ಸಹಾಯ ಮಾಡುತ್ತೆ. ಅಷ್ಟಲ್ಲದೆ ಇದು ನರಮಂಡಲವನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ಬಿ ಪಿನ ಕಂಟ್ರೋಲ್ ಮಾಡುತ್ತೆ, ನಮ್ಮ ತಲೆ ಕೂದಲು ಉದುರ್ತಾ ಇದೆಯಾ ಅದನ್ನು ಸಹ ಕಂಟ್ರೋಲ್ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಇದರಲ್ಲಿ ಇರೋದ್ರಿಂದ ನಮಗೆ ಚರ್ಮ ರೋಗ ಆಗಿರ್ಬೋದು ಇವನ್ನೆಲ್ಲ ಹೆಲ್ಪ್ ಮಾಡುತ್ತೆ. ಇಷ್ಟಲ್ಲದೆ ಇದು ನಮಗೆ ನಿದ್ರಾಹೀನತೆ ಕೊರತೆ ಇರುತ್ತೆ. ತುಂಬ ಜನರಿಗೆ ನೈಟ್ ನಿದ್ದೆನೇ ಬರಲ್ಲ ಅಂತ ಹೇಳ್ತೀವಿ. ಇದನ್ನು ತಗೊಳೋದ್ರಿಂದ ಆ ಸಮಸ್ಯೆ ಸಹ ದೂರ ಆಗುತ್ತೆ. ಇದು ನಮ್ಮ ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ. ಇಷ್ಟಲ್ಲದೆ ಮೆಮೊರಿ ಲಾಸ್ ಆಗಿರೋದಲ್ಲದೆ ಮಾನಸಿಕ ಪರಿಸ್ಥಿತಿಯನ್ನು ಇಂಪ್ರೂವ್ ಮಾಡುತ್ತೆ. ಹಾಗಿದ್ದರೆ ಇದನ್ನು ಹೇಗೆ ತಗೊಳೋದು ಅಂತ ತಿಳಿಸ್ಕೊಡ್ತೀನಿ. ಅರವತ್ತು ಬ್ರಾಹ್ಮಿ ಎಲೆಯಿಂದ ಒಂದು ಟ್ಯಾಬ್ಲೆಟ್ ರೆಡಿಯಾಗಿರುತ್ತೆ. ಇದು ನೋಡ್ಬೋದು, ಇದರಲ್ಲಿ ಅರವತ್ತು ಟ್ಯಾಬ್ಲೆಟ್ಸ್ ಇರುತ್ತೆ. ಇದರಲ್ಲಿ ಯಾವುದೇ ಕಲರ್ಸ್ ಇರಲ್ಲ, ಸಸ್ ಪ್ಯೂರ್ ಸಸ್ಯಾಹಾರಿಯಾಗಿರುತ್ತೆ. ನೋಡ್ಬೋದು, ಅರವತ್ತು ಟ್ಯಾಬ್ಲೆಟ್ಸ್ ಇರುತ್ತೆ. ದಿನಕ್ಕೆ ಎರಡು, ಹನ್ನೆರಡು ವರ್ಷ ಮೇಲ್ಪಟ್ಟವರು ಇದನ್ನು ತಗೋಬಹುದು. ಇದರಿಂದ ವಂಡರ್ಫುಲ್ ರಿಸಲ್ಟ್ ಬರುತ್ತೆ. ಯಾರ್ಯಾರು ತಗೊಂಡಿಲ್ಲ, ಯಾರಿಗೆ ಈ ಬ್ರಾಹ್ಮಿ ಒಂದೆಲಗದ ಬಗ್ಗೆ ಗೊತ್ತಿಲ್ಲ, ಅವರು ಇದ್ರ ಬಗ್ಗೆ ಗೊತ್ತಾಯ್ತು ಅನಿಸುತ್ತೆ. ಇದನ್ನು ಡೈಲಿ ತಗೊಳ್ಳಿ, ನಿಮ್ಮ ಮರವಿನ ಕಾಯಿಲೆಯನ್ನು ದೂರ ಮಾಡ್ಕೊಳ್ಳಿ. ಮಕ್ಕಳಿಗೆ ಕೊಡಿ. ಇದನ್ನ ಮಕ್ಕಳು ಇದನ್ನು ತಗೊಳೋದ್ರಿಂದ ಅವರು ಓದೋದ್ರಲ್ಲಿ ಸಹ ತುಂಬಾ ಇಂಪ್ರೂವ್ ಆಗ್ತಾರೆ. ನಾನು ಸೆಲ್ಫ್ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹೆಚ್ಚಿನ ಮಾಹಿತಿಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ. Thank you, thank you so much.
Thank you, thank you so much.